ಪತ್ರಕರ್ತರ ಕುಟುಂಬದ ಕ್ರೀಡಾಕೂಟಕ್ಕೆ ಸಂಸದ ಶ್ರೇಯಸ್ ಎಂ ಪಟೇಲ್ ಚಾಲನೆ ನೀಡಿದರು. ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ದಂಡಿಗನಹಳ್ಳಿ ಹೋಬಳಿ ಕತ್ರಿಘಟ್ಟದ ಲಕ್ಷ್ಮೀದೇವಿ ಮೂಡಲಗಿರಿಯಪ್ಪ ದೇವಾಲಯದ ಆವರಣದಲ್ಲಿ ಮಾಧ್ಯಮ ದಿನಾಚರಣೆ ಏರ್ಪಡಿಸಿದ್ದು, ಪತ್ರಕರ್ತರ ಕ್ರೀಡಾಕೂಟ ನೆರವೇರಿತು.
ಎರಡು, ಮೂರು.
ಮೂರೇ ಜನ ಬಿಡಿ.
ಜಿಲ್ಲೆಯಲ್ಲಿ ಚನ್ನಪಟ್ಟಣ ತಾಲೂಕಿನಲ್ಲಿ ಇಷ್ಟು ಒಗ್ಗಟ್ಟು ನಮ್ಮ ಪತ್ರಿಕಾ ಸಂಘದಲ್ಲಿ ಅಂದ್ರೆ ಹೆಮ್ಮೆಯಿಂದ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಪ್ರತಿ ವರ್ಷ ಅದ್ಭುತವಾಗಿ ಕ್ರೀಡಾಕೂಟ ಮಾಡೋದು. ಕಳೆದ ವರ್ಷ ಸಾಯಿಬಾಬಾ ದೇವಸ್ಥಾನದಲ್ಲಿ ಮಾಡಿದ್ರು. ಸಿದ್ದರಾಜ ಅವರು ಎಲ್ಲ ನಾವು ಕೂಡಿ ಅವತ್ತು ಸಹ ಇಷ್ಟೇ ಮಳೆ, ಆದರೆ ಇವತ್ತು ಅಷ್ಟು ಮಳೆಗಾಗಲಿಲ್ಲ. ಹಾಗೂ ಕಾರ್ಯಕ್ರಮವನ್ನ ಅದ್ಭುತವಾಗಿ ರಚಿಸಿ. ನಾನು ಬೆಳಿಗ್ಗೆನೆ ಕಾರ್ಯಕ್ರಮಕ್ಕೆ ಬರಬೇಕಿತ್ತು, ಆದರೆ ನನಗೆ ಸ್ವಲ್ಪ ಕಾರ್ಯಕ್ರಮದ ಇದು ಜಾಸ್ತಿ ಇದ್ದಿದ್ದು, ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಇದ್ದಿಂದ ತಡವಾಗಿ ಬಂದಿದ್ದಕ್ಕೆ ಕ್ಷಮೆನೇ ಆಗುತ್ತಾ. ಈಗಾಗಲೇ ಸ್ಪೋರ್ಟ್ಸ್ ನ ಶುರು ಮಾಡಿದ್ವಿ. ಎಲ್ಲ ನಮ್ಮ ಪತ್ರಕರ್ತರ ಕುಟುಂಬಕ್ಕೆ, ಅವರ ಮಕ್ಕಳಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಆಶಿಸ್ತೀನಿ. ಜೊತೆಗೆ ಯಾವತ್ತಿದ್ರು ನನಗೆ ಮೂಲ ರಾಜಕೀಯ ಉದ್ಭವ ಅಥವಾ ರಾಜಕೀಯ ಜನ್ಮ ಕೊಟ್ಟಿರೋ ಚನ್ನಪಟ್ಟಣ ತಾಲೂಕು. ಅದರಲ್ಲೂ ನಮ್ಮ ಚನ್ನಪಟ್ಟಣ ತಾಲೂಕಿನ ಪತ್ರಕರ್ತರ ಸಂಖ್ಯೆ ಅತಿ ಹೆಚ್ಚು ನಾನು ಮಾತಾಡ್ಬೇಕಾಗ್ತದೆ. ಯಾಕಂತಂದ್ರೆ ಅವತ್ತು ನಾವು ಜಿಲ್ಲಾ ಪಂಚಾಯತ್ ಚುನಾವಣೆ ಇದ್ದಾಗ ಎಲ್ಲ ಇದ್ರು. ಆದ್ರೆ ಇವತ್ತು ನಮ್ಮ ಜೊತೆ ನಮ್ಮ
ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ತಾಲೂಕಿಗೆ ಒಂದು ಹೆಮ್ಮೆ, ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆ, ನಮ್ಮ ಒಂದು ರಾಜ್ಯಕ್ಕೆ ಒಂದು ಹೆಮ್ಮೆ. ಇಂಥ ಕಾರ್ಯಕ್ರಮಗಳು ನಡೀತಿದ್ರೆ ಎಲ್ಲರನ್ನೂ ಗುರುತುಪಡಿಸೋದು ಬಹಳ ಒಳ್ಳೇದು ಅಂತ ನನ್ನ ಅನಿಸಿಕೆ. ಹಾಗಾಗಿ ಏನು ನಮ್ಮ ವರ್ಷ ವರ್ಷ ಕೂಡ ನನ್ನ ಇಂಥ ಕಾರ್ಯಕ್ರಮ ಇದೆ, ಇಂಥ ಕಡೆ ಬನ್ನಿ ಹೋಗಿ ಅಂತ ಹೇಳಿದ್ರು. ನನಗೂ ಇವತ್ತು ಹಲವಾರು ಕಾರ್ಯಕ್ರಮಗಳಿದ್ದು, ಆದ್ರೂ ಕೂಡ ನಮ್ಮ ಎಲ್ರಿಗೂ ಕೂಡ ಹೇಳಿದೆ, ನಾಗೇಶ್ ಅವರಿಗೆ, ನಮ್ಮ ಶ್ಯಾಮ್ ಸುಂದರ್ ಅವರಿಗೆ, ಬಂದೇ ಬರ್ತೀನಿ, 10 ನಿಮಿಷ ಲೇಟ್ ಆಗಲಿ ಬಂದೇ ಬರ್ತೀನಿ, ಲೇಟ್ ಆಗ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಎಲ್ರಿಗೂ ಕೂಡ ಎಲ್ಲರನ್ನೂ ಪ್ರೀತಿಗಳ ಒಳಗೊಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಈ ಕಾರ್ಯಕ್ರಮದಲ್ಲಿ ಏನು ಅಂತಂದ್ರೆ ನಮ್ಮ ಪತ್ರಕರ್ತರು ಹಲವಾರು ಎಲ್ಲರೂ ಕೂಡ, ಎಲ್ಲರೂ ಹೆಸರು ಹೇಳ್ತಾ ಇಲ್ಲ, ಎಲ್ಲರೂ ಕೂಡ ಎಲ್ಲ ಇದ್ರ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿ ಎಲ್ಲರೂ, ನಿರ್ದೇಶಕರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಇಲ್ಲಿ ಇದ್ದೀರಾ. ಈ ಕಾರ್ಯಕ್ರಮ ಕೂಡ ವರ್ಷ ವರ್ಷ ಚೆನ್ನಾಗಿ ನಡೀಲಿ ಅನ್ನೋ ಒಂದು ಭಾವನೆ. ಇಂಥ ತಾಲೂಕು, ಇಂಥ ಹೋಬಳಿ, ಇಂಥ ತಾಲೂಕಲ್ಲಿ ಚನ್ನರಾಯಪಟ್ಟಣ ತಾಲೂಕು ಪತ್ರಿಕಾ ಮಾಧ್ಯಮಗಳು ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಸ್ವೀಟ್ ಮಾಡ್ತಾರೆ. ಕಷ್ಟ ಕಾರ್ಯ, ಸುಖ ಕಾರ್ಯಗಳಿಗೆ ಎಲ್ಲ ಹಳ್ಳಿಗಳಲ್ಲಾಗ್ಬೋದು, ಗ್ರಾಮಾಂತರ ಪ್ರದೇಶದಾಗ್ಬೋದು, ಎಲ್ಲ ಕಡೆನೂ ಹೋಗಿ ಒಂದು ಪತ್ರಿಕಾ ಮಾಧ್ಯಮವನ್ನು ತಿಳಿಸ್ತಾ ಇದ್ದಾರೆ. ಅದಕ್ಕೆ ಎಷ್ಟು ಕೋಟಿ ಕೊಟ್ಟರು ನಮ್ದು ಸಾಲದು. ಹಾಗಾಗಿ ನೀವೆಲ್ಲರೂ ಕೂಡ ಯಾವುದೇ.